ಉಗ್ರ ಮಸೂದ್ ಅಜರ್ ಪಾಕ್ನಲ್ಲಿ ಪ್ರತ್ಯಕ್ಷ, ಮತ್ತೆ ಭಾರತದ ಮೇಲೆ ದಾಳಿ ಎಂದ ಅಜರ್. ಪಾಕ್ ನರಿಬುದ್ಧಿ ಬಯಲು, ಭಾರತ ಕೆಂಡ. ಆರ್ಥಿಕ ಸಂಕಷ್ಟ, ಆಂತರಿಕ ಸಂಘರ್ಷ ಹಾಗೂ ಉಗ್ರವಾದದಿಂದ ಈಗಾಗಲೇ ಇಡೀ ಜಗತ್ತಿನ ಮುಂದೆ ಬೆತ್ತಲಾಗಿರುವ ಪಾಕಿಸ್ತಾನ ತನ್ನ ನರಿಬುದ್ಧಿಯನ್ನ ಮತ್ತೊಮ್ಮೆ ಪ್ರದರ್ಶಿಸಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಎರಡ್ ಸಾವಿರದ ಒಂದರ ಸಂಸತ್ ದಾಳಿ ಮಾಸ್ಟರ್ ಮೈಂಡ್ ನಿಷೇಧಿತ ಭಯೋತ್ಪಾದಕ ಸಂಘಟನೆ ಜೈಷ್ ಎ ಮೊಹಮ್ಮದ್ ಮುಖ್ಯಸ್ಥ ಮಸೂದ್ ಅಜರ್ ಬರೋಬ್ಬರಿ ಎರಡು ದಶಕಗಳ ಬಳಿಕ ಪಾಕಿಸ್ತಾನದಲ್ಲಿ ಪ್ರತ್ಯಕ್ಷನಾಗಿದ್ದಾನೆ. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡ ಈತ ಮತ್ತೆ ಭಾರತದ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದು, ಭಾರತದ ಮೇಲೆ ನಮ್ಮ ದಾಳಿ ಮುಂದುವರಿಯುತ್ತೆ ಎಂದು ಹೇಳಿರುವುದು ವಿಶ್ವಮಟ್ಟದಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಮೋದಿ ವಿರುದ್ಧವೂ ಗುಡುಗಿದ ಮಸೂದ್ ಅಜರ್, ಕ್ರಿಮಿಯನ್ನು ಹೊಸಕಿ ಹಾಕಿ ಎಂದ ಭಾರತ. ಹೌದು, ಎರಡು ದಶಕಗಳ ನಂತರ ಮೊದಲ ಬಾರಿಗೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವ ಬಹವಲ್ಪುರದಲ್ಲಿ ನಡೆದ ಸಮಾರಂಭವೊಂದರಲ್ಲಿ ಮಾತನಾಡಿದ ಮಸೂದ್ ಅಜರ್ ಭಾರತದ ವಿರುದ್ಧ ನಾಲ್ಗೆ ಹರಿಬಿಟ್ಟಿದ್ದಾನೆ. ಭಾರತದ ವಿರುದ್ಧ ನಮ್ಮ ದಾಳಿಯನ್ನು ಮುಂದುವರಿಸಲಾಗುವುದು ಎಂದು ಹೇಳಿದ್ದಲ್ಲದೆ ಪ್ರಧಾನಿ ಮೋದಿ, ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ವಿರುದ್ಧವೂ ಮಾತನಾಡಿದ್ದಾನೆ. ಹೀಗೆ ಮಸೂದ್ ಅಜರ್ ಹೇಳಿಕೆ ಹೊರಬೀಳುತ್ತಿದ್ದಂತೆ ಕಿಡಿಕಾರಿರುವ ಭಾರತ ಆತನ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದೆ. ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಸುದ್ದಿಗೋಷ್ಠಿ ನಡೆಸಿ ಕಿಡಿಕಾರಿದ್ದಾರೆ. ಭಾರತದ ಮೇಲೆ ಅನೇಕ ಭಯೋತ್ಪಾದಕ ಕೃತ್ಯಗಳಲ್ಲಿ ಭಾಗಿಯಾಗಿರುವ ಮಸೂದ್ ಅಜರ್ ವಿರುದ್ಧ ಪಾಕಿಸ್ತಾನ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಆತ ಮಾತನಾಡಿದ್ದು ನಿಜವೇ ಆಗಿದ್ದರೆ ಭಯೋತ್ಪಾದನೆ ವಿಷಯದಲ್ಲಿ ಪಾಕಿಸ್ತಾನದ ದ್ವಂದ್ವ ನಿಲುವನ್ನು ಹೊಂದಿದೆ ಎಂದು ಹೇಳಿದ್ದಾರೆ. ಆತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದರ ಜೊತೆಗೆ ಆತನನ್ನು ನ್ಯಾಯಾಂಗ ಬಂಧನ ವಹಿಸಬೇಕು ಎಂದು ಜೈಸ್ವಾಲ್ ಹೇಳಿದ್ದಾರೆ. ಮತ್ತೆ ಪಾಕ್ ನರಿಬುದ್ಧಿ ಬಟಾಬಯಲು. ಈ ಹಿಂದೆ ಪಾಕ್ ಸೇನಾ ಶಿಬಿರದ ಪಕ್ಕದಲ್ಲಿ ಉಗ್ರರ ತರಬೇತಿ ಕೇಂದ್ರವಿರೋದು ಪತ್ತೆಯಾಗಿತ್ತು. ಆಗ ಪಾಕಿಸ್ತಾನದ ಇನ್ನೊಂದು ಮುಖ ಬಯಲಾಗಿತ್ತು. ಒಳಗೊಳಗೆ ಉಗ್ರರನ್ನು ಪೋಷಿಸುತ್ತಿರುವುದು ಬಹಿರಂಗವಾಗಿತ್ತು. ಮಸೂದ್ ಅಜರ್ ವಿಷಯದಲ್ಲೂ ಕೂಡ ಪಾಕ್ ತನ್ನ ನರಿಬುದ್ಧಿಯನ್ನು ತೋರಿಸಿದೆ. ಈ ಹಿಂದೆ ಪಾಕಿಸ್ತಾನ ಮಸೂದ್ ಅಜರ್ ಪಾಕ್ನಲ್ಲಿ ಇರೋದನ್ನ ನಿರಾಕರಿಸಿತ್ತು. ಈಗ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮಸೂದ್ ಅಜರ್ ಕಾಣಿಸಿಕೊಂಡಿದ್ದು ಭಯೋತ್ಪಾದನೆ ವಿಷಯದಲ್ಲಿ ಪಾಕಿಸ್ತಾನದ ದ್ವಂದ್ವ ನಿಲುವಿನ ಮುಖ ಅನಾವರಣಗೊಂಡಿದೆ. ಒಟ್ಟಿನಲ್ಲಿ ಭಾರತದ ವಿರುದ್ಧ ವಿಷ ಕಾರಿರುವ ಮಸೂದ್ ಅಜರ್ ವಿರುದ್ಧ ಭಾರತ ಸಿಡಿದೆದ್ದಿದ್ದು ಆತನ ವಿರುದ್ಧ ಕ್ರಮ ಆಗಲೇಬೇಕೆಂದು ಒತ್ತಾಯಿಸಿದೆ. ಇಷ್ಟು ದಿನ ನಮ್ಮಲ್ಲಿ ಮಸೂದ್ ಅಜರ್ ಇಲ್ಲ ಎಂದು ಹೇಳುತ್ತಾ ಬಂದಿರುವ ಪಾಕಿಸ್ತಾನದ ಕುತಂತ್ರ ಬುದ್ಧಿ ಇಲ್ಲಿ ಬಯಲಾಗಿದೆ. ಎರಡ್ ಸಾವಿರದ ಒಂದರ ಸಂಸತ್ ದಾಳಿ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಸೇರಿದಂತೆ ಭಾರತದಲ್ಲಿ ಕೆಲವು ಭಯೋತ್ಪಾದಕ ದಾಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಈ ಕ್ರಿಮಿ ಈಗ ಮತ್ತೆ ಭಾರತದ ಮೇಲೆ ನಮ್ಮ ದಾಳಿ ಮುಂದುವರಿಯುತ್ತಿದೆ ಎಂದು ಹೇಳಿರುವುದು ವಿಶ್ವಮಟ್ಟದಲ್ಲೇ ಚರ್ಚೆಯಾಗುತ್ತಿದೆ. ಈಗ ಪಾಕಿಸ್ತಾನ ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ, ಭಾರತ ಏನು ಉತ್ತರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.